ಹಾಯ್ ಗೆಳೆಯರೇ ಗೆಳೆಯರೇ ಈ ವಿಡಿಯೋದಲ್ಲಿ ಶ್ರೀ ಚಾಮುಂಡಿ ಎರಡು ನಾಲ್ಕು ಜಾಳಗಿ ಟೇಲರ್ ಅಷ್ಟ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿವೆ. ನಿಮ್ಗೆ ಅವ್ರ ಮಾಡಲ, ಅವ್ರ final rate, trailer condition, tyre ಒಳ್ಳೆಯದಾವಲ್ಲೋ, papers clear ಅದಾವಲ್ಲೋ, ಯಾವ ಪಾಸಿಂಗ್ ಅದಾವು, ಏಜೆಂಟ್ರ ಮೊಬೈಲ್ ನಂಬರ್ ಏನೈತಿ, ಈ ಎಲ್ಲ ಮಾಹಿತಿ ಇದು ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹೊಸಬರು ಯಾರು ನಮ್ಮ ವಿಡಿಯೋ ಯೂಟ್ಯೂಬ್ನ್ಯಾಗ ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ಆಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಶೇರು, ಲೈಕು, ಕಮೆಂಟ್ ಮಾಡ್ಬೋದು. ಹಾಗಾದರೆ ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರು, ಶ್ರೀ ಚಾಮುಂಡಿ ಎರಡು ನಾಲ್ಕು ಅಲಿವ ಜಾಳಗಿ ಟೇಲರ್ ಅಷ್ಟ ಮಾರಾಟಕ್ಕಿವೆ. ಇದ್ರದ್ದು ಮಾಡಲ್ ಗೆಳೆಯರೇ ಎರಡು ಸಾವಿರದ ಹದಿನಾರು ಐತಿ. ಸಿಂಗಲ್ ಓನರ, ಪೇಪರ್ಸ್ ಕ್ಲಿಯರ್ ಅದಾವು, ಟೈರು ಎಂಟು ಟೈರ್ ಕ ಒಳ್ಳೆ ಕಂಡೀಷನ್ ಅದಾವು. ಅಷ್ಟು ಮೀರಿ ನಿಮಗೆ ಡೌಟ್ ಇತ್ತಂದ್ರೆ ಸ್ವಲ್ಪ ಲೊಕೇಶನ್ಗೆ ಹೋಗಿ ನೋಡಿ ಜಾಳಗಿ ಟೇಲರ ಖರೀದಿ ಮಾಡ್ಕೋಬೋದು. ಆಮೇಲೆ ನಿಮಗೆ ಹಳೆಯ ಜಾಳಗಿ ಟೇಲರ್ಗಳ, ಎರಡು ಟೇಲರ, tractor, J C B, bike, harvester, ರೆಂಟಿ, ರೋಟಾರ, ಡಬಲ್ ಫಲ್ಟಿ ನೇಗ್ಲ, ಸಿಂಗಲ್ ಫಲ್ಟಿ ನೇಗ್ಲ, ರಾಶಿ ಮಿಷನ ಇಂಥವು ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಮತ್ತು ಎಡಿಟ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ನಿಮ್ಮ ಹಳೆಯ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಶ್ರೀ ಚಾಮುಂಡಿ ಎರಡು ಜಾಳಗಿ ಟೇಲರ್ದ ಏನು ರೇಟ್ ಹೇಳ್ಯಾರಪ್ಪ ಅಂದ್ರೆ, ಎರಡು ಸಾವಿರದ ಹದಿನಾರು ಮಾಡಲ್ ಐತಿ, ಪೇಪರ್ಸ್ ಕ್ಲಿಯರ್ ಅದಾವ ಅಂತ ಹೇಳ್ಯಾರ. ರೇಟ್ ಹೇಳ್ಯಾರ ಆರು ಲಕ್ಷದ ಎಪ್ಪತ್ತೈದು ಸಾವಿರ ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಯ್ತು ಅಂದ್ರೆ ಈ ಟೇಲರ್ ಕೂಡ ಖರೀದಿ ಮಾಡ್ಕೋಬೋದು. ಮತ್ತು ಈ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋ ಸಿಗೋಣ.